ನಾವು ಎಚ್ಚರಗೊಳ್ಬೇಕಾಗುತ್ತೆ. ಎಚ್ಚರಗೊಳ್ಳಿಲ್ಲ ಅಂತ ಹೇಳಿದ್ರೆ ಪಾಶ್ಚಿಮಾತ್ಯ ಮೌಲ್ಯಗಳನ್ನು ಆಧರಿಸುವುದರಿಂದ ಭಾರತೀಯ ಪವಿತ್ರ ಗ್ರಂಥಗಳ ಆಧಾರದ ಮೇಲೆ ಅದನ್ನು ಬದಲಾಯಿಸಬೇಕು. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಸಹ ಅವಕಾಶ ಇದೆ. You can preach, practice, believe any religion you like. Hindu ರಾಷ್ಟ್ರೀಯವಾದ ಮೂಲಕ bjp ವ್ಯವಸ್ಥಿತವಾಗಿ ಸ್ವತಂತ್ರವನ್ನ ಹಾಳುಗೆಡವಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಶ್ರೇಣೀಕೃತ ಜಾತಿ ಪದ್ಧತಿ ಬಲಿಷ್ಠವಾಗಿದ್ದಂಥದ್ದು, ಅಸ್ಪೃಶ್ಯತೆಯ ನಗ್ನ ತಾಂಡವ ನೃತ್ಯವಿತ್ತು. ಅಸ್ಪೃಶ್ಯತೆ, ಅಸಮಾನತೆ ಮುಂದುವರಿಯಬೇಕೆಂದು ಬಯಸುವವರು ಈಗ ತಮ್ಮ ವರಸೆ ಬದಲಿಸಿ ಹಿಂದುತ್ವದ ಸೋಗು ಹಾಕಿಕೊಂಡು ಬಂದಿದ್ದಾರೆ. karnataka ದವರೇ ಸುದರ್ಶನ್ ಅಂತೇಳಿ ದಿವಂಗತ ಸುದರ್ಶನ್ ರವರು RSSನ ಮುಖ್ಯಸ್ಥ. ಆಗ ಅವ್ರು ಹೇಳ್ತಾರೆ, ಸಂವಿಧಾನ, ಭಾರತದ ಸಂವಿಧಾನ ಪಾಶ್ಚಿಮಾತ್ಯ ಮೌಲ್ಯಗಳನ್ನು ಆಧರಿಸುವುದರಿಂದ ಭಾರತೀಯ ಪವಿತ್ರ ಗ್ರಂಥಗಳ ಆಧಾರದ ಮೇಲೆ ಅದನ್ನು ಬದಲಾಯಿಸಬೇಕು ಎಂದು ಹೇಳಿದರು. ಸಂವಿಧಾನ ಬದಲಾಯಿಸಲು ನಾಚಿಕೆ ಪಡ್ಕೊಳ್ಬೇಕಾದಿಲ್ಲ ಎಂಬ ಮಾತನ್ನು ಸಹ ಅವ್ರು ಹೇಳ್ತಾರೆ. ಅವರು RSSನ ಸರಸಂಘ ಚಾಲಕ, karnataka ದವರೇ, ಮೈಸೂರವರು. ಮತ್ತೆ 2023ರಲ್ಲಿ ಈಗಿರ್ತಕ್ಕಂಥ ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮುಖ್ಯಸ್ಥ ಡೇವಿಡ್ ದೆಬ್ರಾಯ್ ಅಂತ ಹೇಳಿ ಅವರು ಸಹ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಹೇಳ್ತಾರೆ. ಯಾವ ಸಂವಿಧಾನದಲ್ಲಿ ನಂಬಿಕೆ ಬಂದಿಲ್ಲ, ಇರಲಿಲ್ಲ. ಸಂವಿಧಾನ ಪಾಶ್ಚಿಮಾತ್ಯ ಸಂಸ್ಕೃತದಲ್ಲಿ ಇರ್ತಕ್ಕಂಥದ್ದು. ತ್ರಿವರ್ಣ ಧ್ವಜ ಅಶುಭ ಅಂತ ಹೇಳಿದಂಥ ಜನ ಇವತ್ತು ತ್ರಿವರ್ಣ ಧ್ವಜದ ಅಡಿಗೆ, ಸಂವಿಧಾನದ ಅಡಿಗೆ ತಮ್ಮ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ಹಿಂದೂ ರಾಷ್ಟ್ರವನ್ನ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿಕೊಂಡು ಸಂವಿಧಾನದ ವಿರುದ್ಧವಾಗಿ ಕೆಲಸ ಮಾಡೋ ಸಂದರ್ಭದಲ್ಲಿ ಪ್ರಜ್ಞಾವಂತ ನಾಗರಿಕರು ಏನು ಮಾಡಬೇಕು ಅಂತ ನೀವು ಯೋಚನೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಸಹ ಅವಕಾಶ ಇದೆ. ಆ ಪ್ರಜಾಪ್ರಭುತ್ವದಲ್ಲಿ ಅದನ್ನ ಬುಡಮೇಲ್ ಮಾಡಲಿಕ್ಕೆ ಬಹಳಷ್ಟು ಪ್ರಯತ್ನಗಳು ನಡೀತಾ ಇದೆ. ನೀವು ಅನೇಕ ಅಂತಾರಾಷ್ಟ್ರೀಯ ಮಟ್ಟದ ಸೂಚ್ಯಾಂಕಗಳನ್ನು ನೋಡಿದಾಗ ಧಾರ್ಮಿಕ ಸ್ವಾತಂತ್ರ್ಯ ಕುಸಿದಿದೆ, ನಮ್ಮ ಸಂವಿಧಾನದಲ್ಲಿದೆ. You can preach, practice, believe any religion you like. ಆದ್ರಿಂದ ಧಾರ್ಮಿಕ ಸ್ವಾತಂತ್ರ್ಯ ಕುಸಿದಿದೆ. ಪ್ರಜಾಪ್ರಭುತ್ವ ಸೂಚ್ಯಾಂಕದಲ್ಲಿ 104ನೇ ಸ್ಥಾನಕ್ಕೆ ಹೋಗಿದೆ. Though we are the largest democracy, not the oldest, we are the largest democracy with one of the biggest constitution. ಈ ಸಂದರ್ಭದಲ್ಲಿ ಹಿಂದೂ ರಾಷ್ಟ್ರೀಯವಾದ ಮೂಲಕ bjp ವ್ಯವಸ್ಥಿತವಾಗಿ ಸ್ವತಂತ್ರವನ್ನ ಹಾಳುಗೆಡವಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ವ್ಯವಸ್ಥಿತವಾಗಿ ಸಂವಿಧಾನವನ್ನ ನುಚ್ಚುನೂರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ನಾವು ಎಚ್ಚೆತ್ಕೊಳ್ಬೇಕು. 78 ವರ್ಷದಲ್ಲಿ ಸಂವಿಧಾನ ಬಂದು 78 ವರ್ಷ ಆಗಿದೆ, 75 ವರ್ಷ ಆಗಿದೆ. 75 ವರ್ಷದಲ್ಲಿ ಸಂವಿಧಾನ ನಮಗೇನು ಮಾಡಿದೆ ಅನ್ನೋದನ್ನ ನೋಡಬೇಕು. ಯಾಕಂದ್ರೆ ಸಂವಿಧಾನ ಇಲ್ಲದೆ ಇರೋ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿದೆ.
ಅಲ್ಪಸಂಖ್ಯಾತರ ಮತ್ತು ಸಮಾಜದ ದುರ್ಬಲ ವರ್ಗಗಳ ಪ್ರಜಾಸತ್ತಾತ್ಮಕ ಹಕ್ಕುಗಳ ಉಲ್ಲಂಘನೆಗೆ ನಿರ್ಭೀತವಾಗಿ ವಾತಾವರಣವನ್ನು bjp ಆಳ್ವಿಕೆಯಲ್ಲಿ ಸೃಷ್ಟಿ ಮಾಡಿದರು. ಆದ್ರಿಂದ ರಾಜಕೀಯ ಮಾತಾಡ್ತೀನಿ ಅಂತ ಹೇಳ್ಕೊಳ್ಬೇಡಿ, ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಅವರು. ಆದ್ರಿಂದ ಈ ಒಂದು ಸಂದರ್ಭ ನೋಡಿದಾಗ ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ, ಭಾರತದಲ್ಲಿ ಸ್ವತಂತ್ರ ಬರೋದಕ್ಕಿಂತ ಮೊದಲು ಭಾರತ ಹೇಗಿತ್ತು ಅಂತ ತಾವು ಯೋಚನೆ ಮಾಡಿದಾಗ ಇಲ್ಲಿ ಶ್ರೇಣೀಕೃತ ಜಾತಿ ಪದ್ಧತಿ ಬಲಿಷ್ಠವಾಗಿದ್ದಂಥದ್ದು, ಅಸ್ಪೃಶ್ಯತೆಯ ನಗ್ನ ತಾಂಡವ ನೃತ್ಯವಿತ್ತು, ತುಳಿಯುವ ವರ್ಗವನ್ನು ಕಾಪಾಡುವ ನ್ಯಾಯ ವ್ಯವಸ್ಥೆ ಇತ್ತು. ಯಾರು ನಮ್ಮನ್ನ ದಬ್ಬಾಳಿಕೆ ತುಳಿತಾ ಇದ್ದಾರೆ ಅವ್ರನ್ನ ಕಾಪಾಡ್ಲಿಕ್ಕೋಸ್ಕರ ಇದ್ದಂಥ ಕಾನೂನುಗಳು, ವ್ಯವಸ್ಥೆಗಳು, ತಳ ಸಮುದಾಯಗಳನ್ನು ಅಕ್ಷರ ಜಗತ್ತಿನಿಂದ ಹೊರಗಡೆ ಇಡ್ತಕ್ಕಂಥ ಕೆಲಸ, ಇವೆಲ್ಲ ನಡೆಯುವ ಸಂದರ್ಭದಲ್ಲಿ ಇವೆಲ್ಲಕ್ಕೂ ಸಹ ರಕ್ಷಣೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಂವಿಧಾನ. ಆದ್ರಿಂದ ಸಂವಿಧಾನವನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರಿಗೂ ಸಹ ಇದೆ. ಅಸ್ಪೃಶ್ಯತೆ, ಅಸಮಾನತೆ ಮುಂದುವರಿಯಬೇಕೆಂದು ಬಯಸೋರು ಈಗ ತಮ್ಮ ವರಸೆ ಬದಲಿಸಿ ಹಿಂದುತ್ವದ ಸೋಗು ಹಾಕಿಕೊಂಡು ಬಂದಿದ್ದಾರೆ. ನಮ್ಮ ಸಂವಿಧಾನದ ಮೂಲ ತತ್ವವಾದ ಧರ್ಮ ನಿರಪೇಕ್ಷಿತ ಮೇಲೆ ದಾಳಿ ಆರಂಭಿಸಿದ್ದಾರೆ. ಯಾರೇನು ತಿನ್ನಬೇಕು, ಯಾರೇನು ಬಟ್ಟೆ ಹಾಕಬೇಕು, ಯಾರೇನು ಭಾಷೆ ಮಾಡಬೇಕು, ಅದ್ರ ಜೊತೆಗೆ one nation, one election, one nation, one ration, one election, one education, one nation, one leader, ಏನು ಬೇಕು ಅದನ್ನ. ಆದ್ರಿಂದ ನಾವು ಎಚ್ಚರ ವಹಿಸ್ಲಿಲ್ಲ ಅಂತ ಹೇಳಿದ್ರೆ ಪುನಃ ಇವರು ಯಾವ ಒಂದು 500-600 ವರ್ಷಗಳ ಕಾಲದಿಂದ ಇತ್ತು ಆ ಕಾಲಕ್ಕೆ ವಾಪಸ್ ತೆಗೆದುಕೊಂಡು ಹೋಗೋ ಪ್ರಯತ್ನ ನಡೀತಾ ಇದೆ. ಇದನ್ನ ನಾವು ದಿಟ್ಟವಾಗಿ ಎದುರಿಸಬೇಕಾಗತ್ತೆ. ಸಂವಿಧಾನದಲ್ಲಿ ಸ್ವತಂತ್ರ ಹೋರಾಟ ಬಂದ ನಂತರ ಭಾರತವನ್ನ ಕಲ್ಯಾಣ ರಾಜ್ಯವನ್ನಾಗಿ ಮಾಡಬೇಕು ಅಂತೇಳಿ ಸ್ವತಂತ್ರ ಹೋರಾಟದ ಎಲ್ಲ ಹೋರಾಟಗಾರರು ಸಹ ಆಶಯಗಳನ್ನಿಟ್ಕೊಂಡು ಇದರಲ್ಲಿ ಬಹಳ ಪ್ರಮುಖವಾಗಿ ಜನಸಾಮಾನ್ಯರಿಗೆ ಆಹಾರ, ಕುಡಿಯುವ ನೀರು, ಉದ್ಯೋಗ, ಉಚಿತ ಶಿಕ್ಷಣ, ಆರೋಗ್ಯ ಸೌಕರ್ಯಗಳನ್ನು ಕಲ್ಪಿಸ್ತಕ್ಕಂಥದ್ದೇ ಕಲ್ಯಾಣ ರಾಜ್ಯ ಅನ್ನೋದನ್ನ ನಾವೆಲ್ಲರೂ ಸಹ ಗಮನದಲ್ಲಿ ಇಟ್ಕೊಳ್ಬೇಕು. ಈಗ ಎಲ್ಲಿ ನೋಡಿದ್ರೂ ಸಹ ಒಂದು ಕಡೆ ಕ್ಯಾಪಿಟೇಷನ್ ಫೀಸ್, ಇನ್ನೊಂದು ಕಡೆ ಡೊನೇಷನ್, ಹಾಸ್ಪಿಟ್ಲ್ ಹೋಗಂಗಿಲ್ಲ. ಮದರ್ ತೆರೇಸಾ ಅವರವರು ಬಂದು ಬಡವರಿಗೆ ಅವ್ರಿಗೆ ಆರೋಗ್ಯವನ್ನು ನೋಡಿಕೊಂಡ್ರೆ ಅವರು ಮತಾಂತರಕ್ಕೆ ಬಂದಿದ್ದಾರೆ ಅನ್ನೋದು. ಯಾಕಂದ್ರೆ ಜನಗಳಲ್ಲಿ ನಂಬಿಕೆ ಮತ್ತು ಧೈರ್ಯವನ್ನು ಕುಗ್ಗಿಸ್ತಕ್ಕಂಥ ಕೆಲಸ ನಿರಂತರವಾಗಿ ಮಾಡ್ಕೊಂಡ್ ಬಂದಿದೆ ಧರ್ಮದ ಹೆಸರಲ್ಲಿ ಕೆಲವು ಸಂಘಟನೆಗಳು. ಆದ್ರಿಂದ ನಾವು ಎಚ್ಚರಗೊಳ್ಬೇಕಾಗುತ್ತೆ. ಎಚ್ಚರಗೊಳ್ಳಿಲ್ಲ ಅಂತ ಹೇಳಿದ್ರೆ ಏನು ಸಂಪಾದನೆ ಮಾಡಿದ್ವಿ ಸ್ವತಂತ್ರ ಪೂರ್ವದಲ್ಲಿ.